ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆಯಿಂದಲೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಬೇಲದ ಹಣ್ಣಿನಿಂದ ಜ್ಯೂಸ್ ಮಾಡೋದು ಹೇಗೆ ಅಥವಾ ಬೇಲದ ಹಣ್ಣಿನ ಪಾನಕ, ಶರ್ಬತ್ತು ಏನು ಬೇಕಾದ್ರೂ ಹೆಸ್ರಿಟ್ಕೋಬಹುದು. ಸೊ ಅದನ್ನು ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಳ್ಳಿಗಳ ಕಡೆ ತುಂಬಾ ಸಿಗುತ್ತೆ. ಬೇಲದ ಹಣ್ಣು ಅಂತ ಕರಿತೀವಿ ನೋಡಿ ಅದು. ಸೊ ಈ ಬೇಸಿಗೆ ಕಾಲಕ್ಕೆ ಒಂದು ಹೆಲ್ತಿಯಾದಂಥ ಡ್ರಿಂಕ್ ಅಂದರೆ ಅದು ಬೇಲದ ಹಣ್ಣಿನ ಶರ್ಬತ್ತು ಅಂತ ಕೂಡ ಹೇಳಬಹುದು. ಸೊ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಅದನ್ನು ಯಾವ ಥರ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೋಡಿ, ಒಂದು ಬೌಲ್ನ ತೊಗೊಂಡಿದ್ದೀನಿ ನಾನು ಮೊದಲಿಗೆ. ಆ ಬೌಲ್ಗೆ ಒಂದು 2 ಅಚ್ಚು ಬೆಲ್ಲ, ಅಂತಂದರೆ ನೀವು ಪೌಡರ್ ಬೆಲ್ಲ ಇದ್ದರೂ ಹಾಕೋಬಹುದು, ಅಂದರೆ ಪುಡಿ ಬೆಲ್ಲ ಇರುತ್ತೆ ನೋಡಿ, ಅದಿದ್ರೂ ಸಹ ಹಾಕೋಬಹುದು. ಅದು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಬೆಲ್ಲ ಅಚ್ಚನ್ನೇ ತೊಗೊಂಡಿದ್ದೀನಿ, ಬೆಲ್ಲದ ಅಚ್ಚನ್ನ ತೊಗೊಂಡಿದ್ದೀನಿ ಒಂದೆರಡು. ಅದನ್ನು ಇವಾಗ ಮುರಿದು ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ಅಂದರೆ ನಾವು ಜ್ಯೂಸ್ ಮಾಡ್ತೀವಿ, ಮಧ್ಯಾಹ್ನ ಜ್ಯೂಸ್ ಮಾಡ್ತೀವಿ ಅಂತಂದರೆ ಬೆಳಿಗ್ಗೆನೇ ಈ ಥರ ಬೆಲ್ಲನ ಕಟ್ ಮಾಡಿ ಒಂದು ಬೌಲ್ಗೆ ಸೇರಿಸ್ಬಿಟ್ರೆ ಅದು ಮಧ್ಯಾಹ್ನ ಅಷ್ಟೊತ್ತರಲ್ಲಿ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಇವಾಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರನ್ನು ಸೇರಿಸ್ಕೊಂಡು ತಟ್ಟೆ ಮುಚ್ಚಿ ಅದನ್ನು ನಾನು 1 ಅವರ್ ಹಾಗೆ ಬಿಡ್ತೀನಿ. ಅದು ಚೆನ್ನಾಗಿ ಕರಗಿರುತ್ತೆ 1 ಅವರ್ವರೆಗೆ. ಸೊ ಅದನ್ನು ಮುಚ್ಚಿಟ್ಬಿಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಬ್ಯಾಲದ ಹಣ್ಣನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಇರುತ್ತೆ ಬ್ಯಾಲದ ಹಣ್ಣು. ಸೊ ನೋಡಿ, ಹಳ್ಳಿಗಳ ಕಡೆ ಹೇರಳವಾಗಿ ಸಿಗುತ್ತೆ. ಸೊ ನೋಡಿ, ಎರಡು, ಒಂದು ಚಿಕ್ಕದು ಒಂದು ದೊಡ್ಡದು ಬ್ಯಾಲದ ಹಣ್ಣನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಇವಾಗ ಅದನ್ನು ನಾನು ಕಟ್ ಮಾಡ್ಕೊಳ್ಬೇಕು. ಅಂದರೆ ಕಲ್ಲಿಂದ ಅದನ್ನು ಜಜ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ಲಿ ಅದು, ಅದರಿಂದ ಕಲ್ಲಿಂದ ಅದನ್ನು ಜಜ್ಕೊಂಡ್ರೆ ಬೇಗ ಈಸಿಯಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಮಿಕ್ಸರ್ ಜಾರ್ಗೆ ನಾನು ಅದನ್ನು ಒಂದು ಸ್ಪೂನಿನ ಸಹಾಯದಿಂದ ಸೇರಿಸ್ಕೊಳ್ತಾ ಇದ್ದೀನಿ. ಬ್ಯಾಲದ ಹಣ್ಣಿನ ತಿರುಳನ್ನು ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕವಳಿರಬೇಕಾದ್ರೆ ಈ ಬ್ಯಾಲದ ಹಣ್ಣು ಏನಾದರೂ ಸಿಕ್ತು ಅಂತಂದರೆ ಅದಕ್ಕೆ ಬ್ಯಾಲದ ಹಣ್ಣಿನ ತಿರುಳನ್ನ ತಗೊಂಡು ಅದಕ್ಕೆ ಉಪ್ಪು, ಖಾರ, ಬೆಲ್ಲ ಎಲ್ಲನೂ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ವಿ. ಸೊ ಅದನ್ನು ತಿಂತಾಯಿದ್ರೆ ನಾಲಿಗೆ ಅಷ್ಟೊಂದು ಬಾಯಲ್ಲಿ ನೀರು ಬರೋದು, ಚಪ್ಪರಿಸ್ಕೊಂಡು ತಿಂತಾಯಿದ್ವಿ, ಅಷ್ಟು ರುಚಿ ಇರ್ತಿತ್ತು. ಅಂದರೆ ಈ ಬ್ಯಾಲದ ಹಣ್ಣು ಸ್ವಲ್ಪ ಹುಳಿನೇ ಇರುತ್ತೆ ಅಲ್ವಾ, ಅದ್ರ ಜೊತೆ ಉಪ್ಪು ಖಾರ ಹಾಗೆಯೇ ಬೆಲ್ಲ ಎಲ್ಲ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ ಬ್ಯಾಲದ ಹಣ್ಣಿನ ತಿರುಳನ್ನು. ಇವಾಗ ಅದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೋತೀನಿ. ನೋಡಿ, ಇವಾಗ ಮಿಕ್ಸಿ ಮಾಡಿದ್ದೀನಿ. ಈ ರೀತಿ ಬೇಲದ ಹಣ್ಣಿನ ಪೇಸ್ಟು ರೆಡಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಇದನ್ನು ನಾವು ಬೆಲ್ಲನ ಕರ್ಗಕ್ಕೆ ಇಟ್ಟಿದ್ವಿ ಅಲ್ವಾ, ಸೊ ಅದನ್ನು ಇವಾಗ ತಗೊಂಡಿದ್ದೀನಿ. ನೋಡಿ, ಆಲ್ಮೋಸ್ಟ್ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇವಾಗ ಇದಕ್ಕೆ ನಾವು ಮಿಕ್ಸಿ ಮಾಡ್ಕೊಂಡಿರುವಂತಹ ಬೇಲದ ಹಣ್ಣಿನ ಪೇಸ್ಟನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಮಿಕ್ಸಿಗೆ ಹಾಕಿ ಒಂದು 2 ರೌಂಡ್ ಬಿಟ್ಟರೆ ಸಾಕು, ಚೆನ್ನಾಗಿ ಅದು ಪೇಸ್ಟ್ ಆಗೋಗುತ್ತೆ ಬೇಲದ ಹಣ್ಣು. ಸೊ ನೋಡಿ, ಇವಾಗ ನಾನು ಮಿಕ್ಸಿಯಿಂದ ಕರಗಿರುವಂಥ ಬೆಲ್ಲಕ್ಕೆ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಸೌಟಿನ ಸಹಾಯದಿಂದ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಬೇಕು ಅಂದರೆ ನೀವು ಸ್ವಲ್ಪ ಏಲಕ್ಕಿ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ. ನೀವು ಅದನ್ನು ಚೆನ್ನಾಗಿ ಸೌಟಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಪೇಸ್ಟು ಸ್ವಲ್ಪ ತಿಕ್ಕಾಗಿರುತ್ತೆ ಅಲ್ವಾ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆಯೇ ಬೇಲದ ಹಣ್ಣಿನ ಶರ್ಬತ್ತು ಇವಾಗ ರೆಡಿ ಆಗುತ್ತೆ. ಅಂದರೆ ಸ್ವಲ್ಪ ನೀರು, ಇನ್ನೊಂದು ಸ್ವಲ್ಪ ತೆಳು ಬೇಕು ಅಂದರೆ ನೀವು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಬಹುದು. ಅಂದರೆ ಅತಿ ಗಟ್ಟಿ ಬೇಡ, ಅತಿ ತೆಳು ಬೇಡ, ಈ ಥರ ಹದದಲ್ಲಿ ನೀವು ಬೇಲದ ಹಣ್ಣಿನ ಶರ್ಬತ್ತನ್ನ ಮಾಡ್ಕೊಳ್ಬಹುದು. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೂಡ ಹೇಳ್ತೀನಿ. ಸೊ ಹಾಗೆಯೇ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ಈ ಬೇಸಿಗೆ ಕಾಲದಲ್ಲಂತೂ ಒಂದು ಒಳ್ಳೆಯ ಉತ್ತಮವಾದಂತಹ ಡ್ರಿಂಕ್ ಅಂತಲೇ ಹೇಳಬಹುದು. ನೋಡಿ, ಇವಾಗ ಮಾಡ್ಕೊಂಡಿದ್ದೀನಿ ನಾನು, ತುಂಬಾ ಟೇಸ್ಟಾಗಿತ್ತು. ಮನೆಯವ್ರಿಗೆಲ್ಲರಿಗೂ ಕೊಟ್ಟು ನಾನು ಕೂಡ ಇವಾಗ ಟೇಸ್ಟ್ನ ಮಾಡಬೇಕು. ನಿಮ್ಮ ಮನೇಲಿ ಬೇಲದ ಹಣ್ಣು ಈ ಥರ ಏನಾದರೂ ಇದ್ದರೆ ಈ ಥರ ಜ್ಯೂಸನ್ನ ಮಾಡಿಕೊಂಡು ಕುಡೀರಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ನೋಡಿ, ಇವಾಗ ರೆಡಿಯಾಗಿದೆ ಬೇಲದ ಹಣ್ಣಿನ ಶರ್ಬತ್ತು. ಇವಾಗ ನಾನು ಕೂಡ ಟೇಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಅರ್ಧ ಖಾಲಿ ಮಾಡಿದ್ದೀನಿ, ಇನ್ನು ಅರ್ಧ ಇದೆ. ಸೊ ಇವಾಗ ಟೇಸ್ಟ್ ಮಾಡ್ತಾಯಿದ್ದೀನಿ, ತುಂಬಾ ರುಚಿಕರವಾಗಿರುತ್ತೆ. ಸೊ ನೋಡಿ, ಇವಾಗ ಜ್ಯೂಸ್ ಕೂಡ ಕುಡಿದು ಮುಗಿಸಿದ್ದೀನಿ. ಇನ್ನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಮಧ್ಯಾಹ್ನದ ಲಂಚ್ ನಂದು ಏನೇನಿತ್ತು ಅಂತ ತೋರಿಸ್ತೀನಿ ಬನ್ನಿ. ಒಂದು ಬೌಲ್ ರೈಸ್ ತೊಗೊಂಡಿದ್ದೀನಿ, ಹಾಗೆ ಸೋರೆಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಹುರುಳಿಕಾಳು ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಸೊ ಇದು ಇವತ್ತಿನ ನನ್ನ ಲಂಚ್ ಆಗಿತ್ತು. ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ನಿಮಗೆ ಈ ವ್ಲಾಗ್ ಹೇಗನ್ನಿಸ್ತು ಅಂತ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಹಾಗೆಯೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ.
ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Thank you so much.